ಆರೋಗ್ಯ ಟಿಪ್ಸ್ ಕನ್ನಡ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಿಭಾ. ಇಂದಿನ ವಿಷಯ ತುಳಸಿ ಗಿಡದ ಮಹತ್ವ. ತುಳಸಿ ಗಿಡವನ್ನು ಔಷಧಿ ರಾಣಿ ಎಂದೇ ಕರೆಯುತ್ತಾರೆ. ಐದಾರು ತುಳಸಿ ಎಲೆ, ಚಿಕ್ಕ ಶುಂಠಿ ತುಂಡು, ಸ್ವಲ್ಪ ಕಪ್ಪು ಮೆಣಸು ಹಾಕಿ ಕಷಾಯ ಮಾಡಿ ಕುಡಿದರೆ ಜ್ವರ, ಶೀತ, ಕೆಮ್ಮು ಕಡಿಮೆಯಾಗುತ್ತದೆ. ಹಾಗೆಯೇ ತುಳಸಿ ಎಲೆ ರಸಕ್ಕೆ ಜೇನು ಬೆರೆಸಿ ಕುಡಿದರೆ ಗಂಟಲಿನ ಕೆರೆತ ಕಡಿಮೆಯಾಗುತ್ತದೆ. ತುಳಸಿ ಎಲೆ ಬೇಯಿಸಿ ಅದರ ಕಷಾಯ ಮಾಡಿ ಕುಡಿದರೆ ಜೀರ್ಣಶಕ್ತಿ ಹೆಚ್ಚುತ್ತದೆ, ಅಜೀರ್ಣ ಕಡಿಮೆಯಾಗುತ್ತದೆ. ಹಾಗೆಯೇ ತುಳಸಿ ಎಲೆಯನ್ನು ಪೇಸ್ಟ್ ಮಾಡಿ ಹಚ್ಚಿದರೆ ತಲೆನೋವು ಕಡಿಮೆಯಾಗುತ್ತದೆ. ಪೇಸ್ಟ್ ಮಾಡಿ ಹಚ್ಚುವಾಗ ಸ್ವಲ್ಪ ತೆಂಗಿನ ಎಣ್ಣೆ ಸೇರಿಸಿ. ತುಳಸಿ ಎಲೆಯನ್ನು ಪೇಸ್ಟ್ ಮಾಡಿ ಸಣ್ಣ ಗಾಯಗಳಿಗೆ ಮತ್ತು ಚರ್ಮದ ಕಜ್ಜಿ ಮತ್ತು ಕೀಟಗಳ ಕಡಿತಕ್ಕೆ ಹಚ್ಚಿದರೆ ಕೆರೆತ ಕಡಿಮೆಯಾಗುತ್ತದೆ. ತುಳಸಿ ಎಲೆಯ ಕಷಾಯ ಕುಡಿಯುವುದರಿಂದ ಉಸಿರಾಟದ ತೊಂದರೆ ಇರುವವರಿಗೆ ಸಹಾಯವಾಗುತ್ತದೆ. ಹಾಗೆಯೇ ಬೆಳಿಗ್ಗೆ ಎದ್ದ ತಕ್ಷಣ ನಾಲ್ಕೈದು ತಾಜಾ ತುಳಸಿ ಎಲೆ ತಿಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಹಾಗಂತ ಹೆಚ್ಚು ಎಲೆ ತಿನ್ನಲು ಹೋಗಬೇಡಿ, ಅದರಿಂದ ಅಸಿಡಿಟಿ ಆಗಬಹುದು. ಈಗಿನ ಕಾಲದಲ್ಲಿ ಎಲ್ಲರಿಗೂ ಚರ್ಮದ ತೊಂದರೆ ಇದ್ದೇ ಇರುತ್ತದೆ. ಅದಕ್ಕಾಗಿ ನಾಲ್ಕೈದು ತುಳಸಿ ಎಲೆಗಳನ್ನು ಪೇಸ್ಟ್ ಮಾಡಿ ತೊಂದರೆ ಇರುವ ಜಾಗದಲ್ಲಿ ಹಚ್ಚಿ. ತುಳಸಿ ಎಲೆಗಳಲ್ಲಿ ಬ್ಯಾಕ್ಟೀರಿಯಾ, ಫಂಗಸ್ ಕಡಿಮೆಯಾಗುವ ಶಕ್ತಿ ಇದೆ. ಚರ್ಮದ ಸಮಸ್ಯೆಗಳಿಗೆ ಇದು ಉಪಯುಕ್ತ. ಧನ್ಯವಾದಗಳು. ನಾಳೆ ಇನ್ನೊಂದು ಮಾಹಿತಿಯೊಂದಿಗೆ ಬರುತ್ತೇನೆ. ಆರೋಗ್ಯ ಟಿಪ್ಸ್ ಪಡೆಯಲು ಇಂದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.